ಜಿಲ್ಲಾ ಕುಲಾಲ ಸಂಘ ಮಂಜೇಶ್ವರ ಕುಂಜತ್ತೂರು ಇದರ ಆಶ್ರಯದಲ್ಲಿ ಶ್ರೀ ಮಹಾಕಾಳಿ ಭಜನಾ ಮಂದಿರ ತೂಮಿನಾಡು ಮತ್ತು ಶ್ರೀ ಬಾಲಾಂಜನೇಯ ವ್ಯಾಯಾಮ ಶಾಲೆ ಕುಂಜತ್ತೂರು ಪದವು, ಶ್ರೀ ಶಿವಶಕ್ತಿ ಸೀತಾರಾಮ ಭಜನಾ ಮಂದಿರ ಕುಂಜತ್ತೂರು ಮತ್ತು ಕುಲಾಲ ಪಂಚಾಯತ್ ಶಾಖೆಗಳ ಸಹಕಾರದೊಂದಿಗೆ ಕೆಎಸ್ ಹೆಗಡೆ ಆಸ್ಪತ್ರೆ ದೇರಳಕಟ್ಟೆಯವರ ಸಹಯೋಗದಲ್ಲಿ ಜಿಲ್ಲಾ ಮಟ್ಟದ ಬೃಹತ್ ರಕ್ತದಾನ ಶಿಬಿರ ಮತ್ತು ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಕುಂಜತ್ತೂರಿನಲ್ಲಿರುವ ಜಿಲ್ಲಾ ಕುಲಾಲ ಸಮುದಾಯ ಭವನದಲ್ಲಿ ಜರುಗಿತು. ಉದ್ಯಾವರ ಮಾಡದ ರಾಜಬೆಲ್ಚಪಾಡರು ದೀಪ ಪ್ರಜ್ವಲನಗೊಳಿಸಿ ಉದ್ಘಾಟಿಸಿ ಮಾತನಾಡಿದರು.
ನಮ್ಮ ತೂಮಿನಾಡದ ಮಣ್ಣಡು ಕಾಸರಗೋಡು ಜಿಲ್ಲಾ ಕುಲಾಲ ಸಂಘದ ಮಂಜೇಶ್ವರ ರಿಜಿಸ್ಟರ್ಡ್ ತೂಮಿನಾಡು ಬೇಕಲ್ಲೊಂಜಿ ಮಲ್ಲ ಸಾಧನೆ ರಕ್ತದಾನ ಶಿಬಿರ ಬುಕ್ಕ ವೈದ್ಯಕೀಯ ತಪಾಸಣಾ ಕಾರ್ಯಕ್ರಮ. ಈ ಒಂಜಿ ಪೊರ್ಲುದ ಲೇಸರು ನಮ್ಮ ಮಾತರ್ಲ ಭಾಗ್ಯತ ನಿಜವಾದಲ್ಲ ಉದ್ಘಾಟನೆ ಮಂತನ ರಡ್ಡೆ ಎಡ್ಡೆಪ್ಪುದ ಮದಿಪು ಮಾತ್ರ ಪಾತೆರ್ನ ವಂಚಿನ ಸಂದರ್ಭತ್ ಇತ್ತೆ ನಮ್ಮ ವೈದ್ಯಕೀಯ ತಪಾಸಣೆ ಬುಕ್ಕ ವೈದ್ಯಕೀಯ ರಕ್ತದಾನ ಶಿಬಿರ. ನಿಜವಾದಲ್ಲ ಈ ಕುಲಾಲ್ ಸಂಘದ ಕಲ್ನ ಈ ಒಂಜಿ ಮಲ್ಲ ಈ ಸೇವೆಗೆ ಅಕ್ಲೆನ ಪ್ರಥಮ ಜ್ಞಾನ ಅಭಿನಂದನೆ ಮಂತೊಂದುಲ್ಲೆ. ದಾಯಪಂಡ ಇನಿ ಕುಲಾಲಂದು ಪಂಡವು ಇಡೀ ನಮ್ಮ ತುಳುನಾಡೂರ್ಮೆ ಭಾರತ ದೇಶದೋರ್ಮೆ ನಿಜವಾದಲ್ಲ ಅಕುಲು ಮಂತನಂಚಿನ ಸಾಧನೆಡು ನಮ್ಮಡ ಓವಿತ್ತಿನ ನಾಡಲ ಬೇಪಾದ ತಿಂದ ಸರ್ವನು ನಮ್ಮ ಆರೋಗ್ಯನು ಕಾಪಾಡಿನಂಚಿನ ಒಂಜಿ ವಸ್ತು ಮಂತದ ಕೊರತೆ ಅವು ಕುಲಾಲ್ ದಕ್ಕಲು ಅಕ್ಲಿಗೆ ನಾನು ಅಭಿನಂದನೆ ಮಂತದ್ದು. ಇನಿ ಈ ಎಡ್ಡೆ ಕಾರ್ಯಕ್ರಮ ಈ ಒಂಜಿ ಎಡ್ಡೆ ಪೊರ್ಲುದ ಭವ್ಯವಾಯಿನ ಸಭಾಂಗಣಡು ಮಂತದರು. ನಿಜವಾದಲ್ಲ ಈ ಉದ್ಘಾಟನಾ ಸಮಾರಂಭದ ನಿಂಕ ಬರ್ರೆ ಆತಿಜಿ ಲೈದಾರ ನಿಕಲು ಮಾತಾ ಕಾರ್ಯಕ್ರಮಕ್ಕೆ ಉದ್ಯಾವರದ ಸತ್ಯೋಲ್ ನಂಜಿ ಅಂಚಿತ್ತು ಎಂಕ್ಲೆಗೆ ಮೋಕೆದಿದ್ದಿಲ್ಲ ಪುನಂಚಿನ ಮಾತಾ ಎನ್ನ ಹಿತೈಷಿಗಳು ಪುಣೆ ಆಂಡಲ ಇನಿ ಎಡ್ಡೆ ಒಂಜಿ ಕಾರ್ಯಗೂ ಬಾಲ್ಪಡೆಯಿನಂಚಿನ ಯೋಗ ನೆತ್ತಾದು ಕೊಡ್ತಾರೆ. ಈ ಕಾರ್ಯಕ್ರಮ ಮಾತಾ ರೀತಿಡ್ಲ ಯಶಸ್ವಿ ಆವಡ್.
ಜಿಲ್ಲಾ ಕುಲಾಲ ಸಂಘದ ಅಧ್ಯಕ್ಷರಾದ ನ್ಯಾಯವಾದಿ ರವೀಂದ್ರ ಮುನ್ನಿಪಾಡಿ ಅಧ್ಯಕ್ಷೀಯ ಮಾತುಗಳನ್ನಾಡಿದರು.
ನಿಮ್ಮ ಸಹಕಾರವನ್ನು ನಾನು ಅಧ್ಯಕ್ಷ ನೆಲೆಯಲ್ಲಿ ಪ್ರಥಮ ಭಾಗದಲ್ಲಿ ಅಭಿನಂದಿಸ್ತಾ, ವಿಶೇಷವಾಗಿ ಎಲ್ಲ ದಾನಗಳಲ್ಲಿ ನಾವು ಹಲವಾರು ದಾನಗಳು ನಾವು ಹೇಳ್ತೇವೆ. ಅನ್ನದಾನ ಇರ್ಬೋದು, ಶೈಕ್ಷಣಿಕ ವಿದ್ಯಾದಾನ ಇರ್ಬೋದು, ಅದರಲ್ಲೂ ಕೂಡ ಇಂದಿನ ಈ ಕಾಲಘಟ್ಟದಲ್ಲಿ ರಕ್ತದಾನ ಕೂಡ ಬಹಳ ಮಹತ್ವವಾಗಿದೆ. ಬಹುಶಃ ನಾವು ಕಳೆದ ಒಂದು ವಾರದ ಹಿಂದೆ ನಮ್ಮ ಮಂಗಳೂರಿನ ಒಂದು ಇದು ಟಿವಿಯಲ್ಲಿ ನಮ್ಮ ಕುಡ್ಲದಲ್ಲಿ ಒಬ್ಬ ನಮ್ಮ ಜಿಲ್ಲೆಯ ವೈದ್ಯರ ಸಂದರ್ಶನವನ್ನು ಕೇಳಿದಾಗ ಅವರು ಹೇಳಿದಂಥ ಮಾತು, ಕೇವಲ ನಮ್ಮ ಜಿಲ್ಲೆಯಲ್ಲಿ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ವರ್ಷಕ್ಕೆ ಒಂದು ಇಯರಿಗೆ ಸಾಧಾರಣ 80,000 ಯೂನಿಟ್ ರಕ್ತದಾನ, ರಕ್ತ ಸಂಗ್ರಹ ಆಗ್ತದೆ. ಅಷ್ಟೇ ಸಂಗ್ರಹ ಆದಂಥ ರಕ್ತ ಕೂಡ ಅದು ಒಳ್ಳೆಯ ರೀತಿಯಲ್ಲಿ ಉಪಯೋಗ ಆಗ್ತದೆ. ಮತ್ತು ಸಾಧಾರಣ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ 14 ಕಡೆಗಳಲ್ಲಿ ಬ್ಲಡ್ ಬ್ಯಾಂಕ್ ಅಂದರೆ ರಕ್ತದ ಕೇಂದ್ರ ಕಾರ್ಯನಿರ್ವಹಿಸ್ತಾ ಇದೆ. ಒಟ್ಟು ಜಿಲ್ಲೆ ನಮ್ಮ, ನಾನು ದಕ್ಷಿಣ ಕನ್ನಡ ಜಿಲ್ಲೆಯನ್ನು ಅವಲಂಬಿಸಿ ಮಾತು ಹೇಳುವಂಥದ್ದು. ಈ ಹಿನ್ನೆಲೆಯಲ್ಲಿ ಮತ್ತೆ 3 ತಿಂಗಳಿಗೊಮ್ಮೆ ನಮ್ಮ ಸಾಧಾರಣ ಆರೋಗ್ಯವಂತರು 18 ವರ್ಷದಿಂದ 65 ವರ್ಷ ವಯಸ್ಸಿನ ಒಳಗಿನ ಒಂದು ಬಂಧುಗಳು 3 ತಿಂಗಳಿಗೊಮ್ಮೆ ರಕ್ತ ಕೊಡುವಂಥ ಅವಕಾಶ ಇದೆ. ವಿಶೇಷವಾಗಿ ವಿದೇಶದಲ್ಲಿ ನಮ್ಮಲ್ಲಿ 3 ತಿಂಗಳಾದರೆ ವಿದೇಶದಲ್ಲಿ 8 ವಾರದೊಳಗೆ ರಕ್ತ ಕೊಡುವಂಥ ಒಂದು ಪರಿಪಾಠ ಇದೆ ಎನ್ನುವಂಥದ್ದು ನಾವು ನಿನ್ನೆ ನೋಡಿದಂಥ ಒಂದು ಸಂದರ್ಶನದಲ್ಲಿ ಅವರಿಂದ ಕೇಳಿದಂಥ ಮಾಹಿತಿ. ಮತ್ತು ವಿಶೇಷವಾಗಿ ಈ ಒಂದು ಉಚಿತ ವೈದ್ಯಕೀಯ ಶಿಬಿರವನ್ನು ನಾವೇ ಯಾಕೆ ಅಳವಡಿಸಿಕೊಂಡಿದ್ದೇವೆ ಅಂದರೆ, ಪ್ರತಿಯೊಂದು ಬಂಧುಗಳಲ್ಲಿ, ಸಮಾಜದ ಯಾವುದೇ ನಮ್ಮೆಲ್ಲ ಬಂಧುಗಳಲ್ಲಿ ಈ ದಿನದ ಒಂದು ಆರೋಗ್ಯದಲ್ಲಿ ಆಗುವಂಥ ಏರುಪಾರು ಬಹಳ ಮುಖ್ಯವಾಗಿದೆ.
Neuro surgeon doctor Ananthan, Mohan Shetty Thuminadu, Lohith Shetty, Ammu Majal, Somappa Salian Kunjathur, Krishna Shekhappa Kunjathur, Kamalaksha K Thuminadu, Jayaram Shetty Kunjathur, Rajesh Kulal Thuminadu, Harish Shetty Udyavara, Gopal Salian Kanvatheertha, Uday Kumar Kanvatheertha ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಶುಭ ಕೋರಿದ್ದಾರೆ.
ಆಗಿ ನಾನು ಎರಡೇ ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಬ್ಲಡ್ ಡೊನೇಷನ್ ಎಷ್ಟು ಇಂಪಾರ್ಟೆಂಟ್ ಅಂತಂದರೆ, ಎಲ್ಲರೂ ಅವರು ಜೀವನದಲ್ಲಿ ಅಟ್ಲೀಸ್ಟು ಒಂದು 2-3 ಸಲ ಬ್ಲಡ್ ಡೊನೇಷನ್ ಮಾಡಬೇಕು. ಜಾಸ್ತಿ ಮಾಡಿದರೆ ಒಳ್ಳೆಯದು. ಯಾಕಂದರೆ ಬೇರೆ ಯಾವ ವಸ್ತುನೂ ನಾವು ಕಾಸು ಇಲ್ಲ ದುಡ್ಡು ಕೊಟ್ಟು ತಗೋಬೋದು, but blood is something that cannot be purchased. ಅದು ಸ್ವಇಚ್ಛೆಯಿಂದ ಕೊಡಬೇಕು. ನಾವು ಅದಕ್ಕೆ ಒಂದು ಸ್ಮಾಲ್ ಅಮೌಂಟ್ ಕೊಡ್ತೀವಿ ಫಾರ್ the processing charges ಅಂತ. ಆದರೆ it is a voluntary donation. ಎಲ್ಲರೂ ಇಷ್ಟಪಟ್ಟು ಕೊಡೋದು ಒಂದೇ, ಇದು ಬ್ಲಡ್ ಡೊನೇಷನ್. ಆ ಬ್ಲಡ್ ಡೊನೇಷನ್ ಕೊಟ್ಟ ತಕ್ಷಣ ನಿಮ್ಗೆ ಏನು ಪ್ರಾಬ್ಲಮ್ ಆಗೋದಿಲ್ಲ. ಯಾಕೆಂದರೆ it is a ರಿಪ್ಲೆನಿಷಬಲ್. ಆ ಬೋನ್ ಮ್ಯಾರೋದಿಂದ ಅದು ಪುನಃ ಉತ್ಪತ್ತಿ ಆಗಿ ಪೇಷಂಟಿಗೂ ಚೆನ್ನಾಗಾಗತ್ತೆ, ನಿಮಗೂ ಆರೋಗ್ಯ ಚೆನ್ನಾಗತ್ತೆ. ರೀಜನರೇಷನ್ ಅಂತ ನಾವು ಹೇಳ್ತೀವಲ್ಲ, ಅದೇ ಥರ. So blood donation is a very very important aspect. ಎಲ್ಲರೂ at least few times in their life up to the age of 60, 65, 60ರಿಂದ 65 ವರ್ಷವರೆಗೂ ನೀವೆಲ್ಲ ಕೊಡ್ಬೋದು. ಆ್ಯಂಡ್ ನಿಮ್ಮದು ರೇರ್ ಗ್ರೂಪ್ ಆಗಿದ್ದರೆ you are a very important person, ತುಂಬ ಮುಖ್ಯವಾದ ಪರ್ಸನ್ ಆಗಿಬಿಡ್ತೀರ. ಯಾಕೆಂದರೆ ಈ ಗ್ರೂಪ್ ಸಿಗೋದು ಭಾರಿ ಕಷ್ಟ. ಎಷ್ಟೋ ಸಲ ನೀವು ಬಂದಿರ್ತೀರ. And as a neuro surgeon ಹಾಸ್ಪಿಟಲಲ್ಲಿ ಜಾಸ್ತಿ ಬ್ಲಡ್ ಯೂಸ್ ಮಾಡೋದು ನಾನೇ. ಆಗ ನಾನು 2-3 ಬಾಟಲ್ ಕೇಳ್ತೀನಿ. So I have donated at least about 20 times blood. ಯಾಕಂದರೆ ನಂದು ತುಂಬ rare group O negative. So every time there is ಓ ನೆಗೆಟಿವ್ ಸಿಗ್ತಾ ಇಲ್ಲ ಅಂದರೆ ನನಗೆ ಕರೀತಾ ಇದ್ರು, ನಾನು ಹೋಗಿ ಡೊನೇಟ್ ಮಾಡ್ತೀನಿ. ಸೊ I encourage, ನಿಮಗೆಲ್ಲ ಎನ್ಕರೇಜ್ ಮಾಡ್ತೀನಿ, please donate as much as you can, as often as you can. Once in 3 months, 3 ತಿಂಗಳಿಗೆ ಒಂದು ಸಲ ನೀವೆಲ್ಲ ಡೊನೇಟ್ ಮಾಡ್ಬೋದು. It helps. ನಾವು ಎಷ್ಟೋ ಪಾಪ ಪುಣ್ಯ ಮಾಡ್ತೀವಿ, ಇದು ಒಂದು ತುಂಬ ಪುಣ್ಯವಾದ ಕೆಲಸ. ನಮ್ಮ ಧಾರ್ಮಿಕವರಿದ್ದಾರೆ. It's a very free choice, means ನೀವು ಕಂಪಲ್ಸರಿ ಕೊಡಬೇಕಂತ ಏನು ರೂಲ್ ಇಲ್ಲ, ಬಟ್ ನೀವು ಕೊಟ್ಟರೆ ಅದು ಸ್ವ ಇಚ್ಛೆಯಿಂದ ಮಾಡ್ತೀರಾ.
ತನ್ನ ಶರೀರದಲ್ಲಿರುವ ರಕ್ತವನ್ನು ದಾನ ಮಾಡಬಹುದು ಎಂಬುದನ್ನು ಈ ಒಂದು ರಕ್ತದಾನ ಶಿಬಿರದ ಮುಖಾಂತರ ತೋರಿಸಿಕೊಡ್ಲಿಕ್ಕಾಗ್ತದೆ. ರಕ್ತದಾನ ಮಾಡಬೇಕಿದ್ರು ಡಾಕ್ಟರ್ ಅದಕ್ಕೊಂದು ಭಾಗ್ಯ ಬೇಕು ಡಾಕ್ಟ್ರೆ. ಎಲ್ಲರಿಗೂ ರಕ್ತದಾನ ಮಾಡಲಿಕ್ಕೆ ಆಗುವುದಿಲ್ಲ. ಶರೀರದಲ್ಲಿ ರಕ್ತ ಇದ್ದರೂ ದೇವರ ಆರೋಗ್ಯ ಕೊಡದಿದ್ದರೆ ಆ ರಕ್ತವನ್ನು ದಾನ ಮಾಡಲಿಕ್ಕೆ ಆಗುವುದಿಲ್ಲ. ದೇವರ ಆರೋಗ್ಯ ಕೊಟ್ಟಿದ್ದರೆ, ಶರೀರದಲ್ಲಿ ರಕ್ತ ಇದ್ದರೆ ಆ ರಕ್ತವನ್ನು ದಾನ ಮಾಡಬಹುದು. ಇಂಥ ಒಂದು ಭಾಗ್ಯವನ್ನ ಹಲವು ಯುವಕರಿಗೆ ಒದಗಿಸಿಕೊಟ್ಟಿದ್ದಾರೆ. ಇದರಲ್ಲಿ ನಮ್ಮ ಮಹಾಕಾಳಿ ಕ್ರೀಡಾ ಬಳಗದ ಯುವಕರು ದಾನ ಮಾಡಿದ್ದಾರೆ, ನಮ್ಮ ವ್ಯಾಯಾಮ ಶಾಲೆಯ ಯುವಕರು ದಾನ ಮಾಡುವಂಥ ಅವಕಾಶವನ್ನು ಸಿಕ್ಕಿದೆ. ಮಹಾಕಾಳಿ ಭಜನಾ ಮಂದಿರದವರು ಮತ್ತು ಈ ಪರಿಸರದವರು ಅನೇಕ ರಕ್ತದಾನ ಮಾಡುವವರು ರಕ್ತದಾನವನ್ನು ಮಾಡಿದ್ದಾರೆ. ಅದೇ ರೀತಿ ಡಾಕ್ಟ್ರೇ ಈಗ ನೋಡಿದರೆ 100ರಲ್ಲಿ 80% ಜನ ಶುಗರ್ ಮತ್ತು BP, ಹೃದಯ ಕಾಯಿಲೆ ಮತ್ತು ಕಾಲು ನೋವು, ಶಾರೀರಿಕ ಅನಾರೋಗ್ಯವಂತರೇ ನಮ್ಮ ದೇಶದಲ್ಲಿ ತುಂಬಿದ್ದಾರೆ. ಸುಮಾರು 40 ವರ್ಷಕ್ಕೆ ಮೊದಲು ನನ್ನ ತಂದೆಗೆ ಡಾಕ್ಟರ್ ಭಾಸ್ಕರ್ ಶೆಟ್ಟಿ ಕಾಮತ್ ನರ್ಸಿಂಗ್ ಹೋಮಲ್ಲಿ ಅಲ್ಸರ್ ಆಪರೇಷನ್ ಮಾಡಿದರು 40 ವರ್ಷಕ್ಕೆ ಮೊದಲು. ಆಗ ತಂದೆಗೆ ರಕ್ತ ಬೇಕಿತ್ತು. ಮೊದಲ ದಿವಸ ಡಾಕ್ಟ್ರು ಹೇಳಿದ್ದಾರೆ, ಆದರೂ ಆ ಸ್ಥಿತಿಯಲ್ಲಿ ರಕ್ತ ಸಿಗದಾಗ ಮಧ್ಯರಾತ್ರಿ 12 ಗಂಟೆಗೆ ರಕ್ತ ಬೇಕಿತ್ತು. ಹಂಪನಕಟ್ಟೆಯಲ್ಲಿ ಹೆಸರು ಮರೆತು ಹೋಗಿದೆ, ಯಾವುದೋ ಒಂದು ಲ್ಯಾಬಲ್ಲಿ ತಂದೆ group O group, O positive, ಅದು ರಕ್ತ ಸಿಗುವುದು ಬಹಳ ಅಪರೂಪ. ರಕ್ತ ಕೊಟ್ಟರು 2 ಬಾಟ್ಲಿ. ನಂತರ ಅವರು ಹೇಳಿದ್ದು ಹಣ ತಗೊಳ್ಳೋದಿಲ್ಲ, ರಕ್ತಕ್ಕೆ ರಕ್ತ ಬೇಕು ಅಂತ ಹೇಳಿದರು. ಆವಾಗ ಡಾಕ್ಟರ್ ಭಾಸ್ಕರ್ ಶೆಟ್ಟಿ ಅವರ ನೇತೃತ್ವದಲ್ಲಿ ಯಾರನ್ನೋ ಇಬ್ಬರನ್ನು ಕಳಿಸಿ ಅವರು ಮರುದಿವಸ ಡಾಕ್ಟರ್ ಕೊಟ್ಟಿದ್ದಾರೆ. ಅಂಥವರನ್ನ ವೈದ್ಯೋ ನಾರಾಯಣ ಹರಿ ಅಂತ ನಾವು ವೈದ್ಯರನ್ನ ಕೊಂಡಾಡಬೇಕು. ಇವತ್ತು ನಮ್ಮ ಡಾಕ್ಟ್ರಿಗೆ ಇಲ್ಲಿ ಗೌರವವನ್ನು ಸಲ್ಲಿಸಿದ್ದಾರೆ. ಡಾಕ್ಟ್ರ್ ಇದುವರೆಗೆ ದೇವರ ಆಯುಷ್ಯ ಕೊಟ್ಟಂತ ಅನೇಕ ಜೀವವನ್ನು ಡಾಕ್ಟರ್ ಉಳಿಸಿರ್ಬೋದು. ನಿಮಗೆ ಸನ್ಮಾನ ಮಾಡಿದ್ದು ಅಂತ ಹೇಳಿದ್ರೆ ಈ ಒಂದು ಕುಲಾಲ ಸಮಾಜ ಭವನ ಡಾಕ್ಟ್ರೇ ಇಲ್ಲಿ ನಿರಂತರವಾಗಿ ಧರ್ಮ ಕಾರ್ಯ ನಡೆಯುವಂಥ ಒಂದು ಜಾಗ ಇದು. ಇಲ್ಲಿ ಪತಂಜಲಿ ಯೋಗ ಶಿಕ್ಷಣದ ಯೋಗ ಕಳೆದ 1.5-2 ತಿಂಗಳಿಂದ ನಿರಂತರವಾಗಿ ಇಲ್ಲಿ ಬರ್ತಾ ಇದೆ. ಡಾಕ್ಟ್ರೇ, ಇಲ್ಲಿ ನಾವು ಪ್ರಥಮಕ್ಕೆ ಯೋಗಕ್ಕೆ ಬರುವಾಗ ನಮ್ಮ ತುಳುವಲ್ಲಿ ಹೇಳ್ತೇವೆ ಬಿದಿರು ಅಂತ, ಬಿದಿರು ಬಿದಿರು ಅಂತ ಹೇಳ್ತೇವೆ. ಪ್ರಥಮ ನಾವು ಯೋಗಕ್ಕೆ ಬಂದಾಗ ಈ ಬಿದಿರು, ಒಣಗಿದ ಬಿದಿರನ್ನು ತುಂಡು ಮಾಡುವಾಗ ಯಾವ ಶಬ್ದ ಬರ್ತದೆ, ಅದೇ ಶಬ್ದ ನಾವು ಕೂತುಕೊಳ್ಳುವಾಗ ಹೇಳುವಾಗ ಬರ್ತಾ ಇತ್ತು. ಯಾಕೆಂತ ಹೇಳಿದ್ರೆ ನಮ್ಮ ಶರೀರ ಪ್ರಥಮಕ್ಕೆ ಆ ರೀತಿ ಇತ್ತು.
ಈ ಒಂದು ಯೋಗದಿಂದ ಇಲ್ಲಿ ಅನೇಕರು ಹಲವಾರು ರೋಗವನ್ನ ಕಳ್ಕೊಂಡಿದ್ದಾರೆ. ಎಲ್ಲ ಡಾಕ್ಟರ್ಗಳು ಹೇಳ್ತಾರೆ, ಹೋದ್ರೆ ನೀವು ಯೋಗ ಮಾಡಿ, ಯೋಗದಿಂದ ಹಲವಾರು ರೋಗಗಳನ್ನ ದೂರ ಮಾಡ್ಲಿಕ್ಕೆ ಆಗ್ತದೆ ಅಂತೇಳಿ.
ಸುಮಾರು 50 ಯೂನಿಟ್ ರಕ್ತ ಸಂಗ್ರಹಿಸಲಾಗಿದೆ. 150ಕ್ಕಿಂತಲೂ ಹೆಚ್ಚು ಶಿಬಿರಾರ್ಥಿಗಳು ಶಿಬಿರದ ಸದುಪಯೋಗ ಪಡೆದುಕೊಂಡಿದ್ದಾರೆ. ದಾಮೋದರ್ ಸ್ವಾಗತಿಸಿದರು. ಬಾಲಕೃಷ್ಣ ದೀಕ್ಷಾ, ಜಗದೀಶ್ ಕಣ್ವತೀರ್ಥ, ಸತೀಶ್ ಪ್ರಸಾದ್ ತೂಮಿನಾಡು, ಪ್ರವೀಣ್ ಅರಿಬೈಲ್, ಶರತ್ ಅರಿಬೈಲ್ ಮುಂತಾದವರು ಈ ವೇಳೆ ಹಾಜರಿದ್ದರು.